ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಗ್ರಾಮೀಣ ಪ್ರದೇಶದ ಪ್ರತಿಭೆ ಈಗ ಕಿರಿಯ ವಿಜ್ಞಾನಿ. ಗಡಿನಾಡು ಚಿಕ್ಕಬಳ್ಳಾಪುರ ಜಿಲ್ಲೆಯ ನೂತನ ತಾಲೂಕಿನ ಚೇಳೂರು ವ್ಯಾಪ್ತಿಯಲ್ಲಿ ಬರುವ ವಸುಡ್ಯ ಉಪ್ಪುಕುಂಟಪಲ್ಲಿ ಗ್ರಾಮದ ಶ್ರೀರಾಮಪ್ಪ ನಾರಾಯಣಮ್ಮ ದಂಪತಿಗಳ ಹಿರಿಯ ಮಗ ಹರೀಶ್ ಕುಮಾರ್ ವಿಜ್ಞಾನಿಯಾಗಿರುವುದು ಇಡೀ ರಾಜ್ಯಕ್ಕೆ, ಜಿಲ್ಲೆಗೆ, ತಾಲೂಕಿಗೆ, ಹುಟ್ಟಿದ ಊರಿಗೆ ಕೀರ್ತಿ ತಂದಿದ್ದಾರೆ. ಬಡ ಕುಟುಂಬದಲ್ಲಿ ಹುಟ್ಟಿ ವಸತಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡಿ ತನ್ನ ಪ್ರತಿಭೆಯಿಂದ ಪ್ರತಿಯೊಂದು ತರಗತಿಯಲ್ಲೂ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಸರ್ಕಾರದಿಂದ ನೀಡಿದ ಪ್ರೋತ್ಸಾಹಧನದಲ್ಲಿ ಉನ್ನತ ವ್ಯಾಸಂಗವನ್ನು ಮುಗಿಸಿ ಇಂದು ಕೃಷಿ ಕ್ಷೇತ್ರದಲ್ಲಿ ವಿಜ್ಞಾನಿಯಾಗಿ ಹೆಸರು ಗಳಿಸಿದ್ದಾರೆ. ಇವರ ಸಾಧನೆಯನ್ನು ಮೆಚ್ಚಿ ಗ್ರಾಮದವರು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಗ್ರಾಮ ಪಂಚಾಯತಿ ಸದಸ್ಯ ಎಚ್ ವಿ ನಾರಾಯಣಸ್ವಾಮಿರವರು ಹರೀಶ್ ಕುಮಾರ್ ಅವರ ಸಾಧನೆಯನ್ನು ಮೆಚ್ಚಿ ಕೊಂಡಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಕರೆ Subbareddy, G V Manjunath Reddy, B C Venkatareddy, P V Ramanja Reddy, Mareppa Amarnath Reddy, ವಿಜ್ಞಾನಿ ಹರೀಶ್ ಕುಮಾರ್ ಅವರ ತಂದೆ ಶ್ರೀರಾಮಪ್ಪ, ತಾಯಿ ನಾರಾಯಣಮ್ಮ, ಶಾಲಾ ಶಿಕ್ಷಕಿಯರು, ಅಂಗನವಾಡಿ ಕಾರ್ಯಕರ್ತೆ, ಗ್ರಾಮಸ್ಥರು, ಮಕ್ಕಳು ಹಾಜರಿದ್ದರು.
ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ತಾಲೂಕು, ಹೊಸದಾಗಿ ಚೇಳೂರು ತಾಲೂಕು ಗ್ರಾಮದ ಒಂದು ಆಂಧ್ರ ಬಡಿ ಗಾರ್ಡ ಗಡಿ ಬಾರ್ಡರ್ ಸೂಟ್ಯ ಗ್ರಾಮದ ದೊಡ್ಡ ಮಗನಾದಂಥ ಹರೀಶರವರು ಒಬ್ಬ ಸೈನ್ಸಿಸ್ಟ್ ಆಗಿ, ಅಗ್ರಿಕಲ್ಚರ್ ಇದರಲ್ಲಿ ಸೈನ್ಸಿಸ್ಟ್ ಆಗಿ ನಮ್ಮ ಊರಿಗೆ ಒಂದು ಗೌರವವನ್ನು ತಂದಿರ್ತಾರೆ. ಹುಟ್ಟುತ್ತಾ ಅವರೇನು ಬಡತನದಿಂದ ಬೆಳೆದಂಥವರು, ಬಡತನದಂತ ಬೆಳೆದು ವಿದ್ಯಾಭ್ಯಾಸಕ್ಕೆ ಬೇಕಾಗಿರೋದು ಹಣ ಮುಖ್ಯವಲ್ಲ ಅಂತ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಎಲ್ಲ ಮಕ್ಕಳು ಇದನ್ನು ರೂಢೀಕರಿಸ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಒಳ್ಳೆಯ ಒಂದು ಗ್ರಾಮಕ್ಕೊಂದು ಹೆಸರು ಹೆಸರು ತರಬೇಕು. ಅವರಾಗೆ ನಾವು ಒಂದು ದೊಡ್ಡ ಇದರಲ್ಲಿ ಯಾವುದಾದ್ರು ಸೈನ್ಸಿಸ್ಟ್ ಆಗ್ಬೋದು, ಇನ್ನೂ ಬೇರೆ ಬೇರೆ ಇದೆಲ್ಲ ಇದೆ.
ಹರೀಶ್ ಕುಮಾರ್ ಅಂತ. ನಮ್ಮಪ್ಪ ಶ್ರೀರಾಮಪ್ಪ, ನಾರಾಯಣಮ್ಮ ನಮ್ಮಮ್ಮ ಅವರು. ಸೊ ನಮ್ಮಪ್ಪ ಬಟ್ಟೆ ವ್ಯಾಪಾರಸ್ಥರು, ಚೇಳೂರು ಸಂತೆಯಲ್ಲೆಲ್ಲ ಸಂತೆಗೆ ಹೋಗಿ ವ್ಯಾಪಾರ ಮಾಡ್ತಿದ್ದವರು. ನಮ್ಮಮ್ಮ ಬಂದು ಟೈಲರು. ನನಗೆ ನೆನಪಿರೋ ಪ್ರಕಾರ ದಿನಕ್ಕೊಂದು ಐದು ರೂಪಾಯಿ ಅಷ್ಟೇ ಕೂಲಿ ಸಂಪಾದನೆ ಮಾಡ್ತಿದ್ದವರು. ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ ಅಷ್ಟೇ, ಅದು ಬಿಟ್ಟು ಜಾಸ್ತಿ ಮಾಡ್ತಿರ್ಲಿಲ್ಲ ಅವರು. ಸೊ ನನ್ನನ್ನು ಒಂದನೇ ಕ್ಲಾಸ್ಗೆ ನನ್ನ ಬಡತನದಿಂದ ಅಟ್ಲೀಸ್ಟ್ ಅಂದರೆ ನಮ್ಮಪ್ಪ ಅವರೊಂದು ಇಂಗ್ಲೀಷ್ ಮೀಡಿಯಮ್ ಓದಿಸ್ಬೇಕಂತ ಆಸೆ ಇತ್ತು. ಸೊ ನನ್ನನ್ನು ಒಂದನೇ ಕ್ಲಾಸ್ಗೆ ಹಾಸ್ಟೆಲ್ಗೆ ಸೇರಿಸ್ಬಿಟ್ರು. ಅದು ಇಲ್ಲಿಂದ ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ದೂರ ಶ್ರೀನಿವಾಸಪುರದಲ್ಲಿ. ಆರು ತಿಂಗಳಾದರೂ ಮನೆಗೆ ಬರ್ತಿರ್ಲಿಲ್ಲ. ಚಿಕ್ಕ ವಯಸ್ಸಲ್ಲಿ ಎಲ್ಲರೂ ತಂದೆ ತಾಯಿ ಹತ್ರ ಬೆಳಿಬೇಕು ಅನ್ಕೋತಾರೆ, ಬಟ್ ನನ್ಗೆ ಆ ಆಪರ್ಚುನಿಟಿ ನನಗೆ ಇರಲಿಲ್ಲ. ಸೊ ನಾನು ಒಂದನೇ ಕ್ಲಾಸೇ ಹಾಸ್ಟೆಲ್ ಸೇರಿಕೊಂಡೆ. ಬಟ್ ಅಲ್ಲಿ ತುಂಬ ಅಂದರೆ ಫ್ರೀ ಹಾಸ್ಟೆಲ್ ಆಗಿರೋದ್ರಿಂದ ತುಂಬ ತೊಂದರೆಗಳು ತುಂಬ ವಿಪರೀತ ಇರ್ತಿತ್ತು ನನಗೆ. ಹಾಸ್ಟೆಲ್ ಅವರೇ ಆಗ ನಾನು ಕರೆಕ್ಟಾಗಿ ಎ ಬಿ ಸಿ ಡಿ ಚೆನ್ನಾಗಿ ಹೇಳ್ತಿದ್ದೆ ಒಂದನೇ ಕ್ಲಾಸ್ ಒಂದನೇ ಕ್ಲಾಸ್ಗೆ. ಇವನು ಎ ಬಿ ಸಿ ಡಿ ಚೆನ್ನಾಗಿ ಹೇಳ್ತಾನೆ, ಇಲ್ಲಿ ಇರೋದು ಬೇಡ ಇವನು ಅಂದ್ಬಿಟ್ಟು ಇನ್ನೊಂದು ರೆಸಿಡೆನ್ಷಿಯಲ್ ಸ್ಕೂಲ್ ಕೋಲಾರ್ಗೆ ಸೇರಿಸಿದ್ರು. ಅಲ್ಲಿ ಹಾಸ್ಟೆಲ್ ಲೈಫೇನೆ. ಸೊ ಎರಡನೇ ಕ್ಲಾಸಿಂದ ನೆಕ್ಸ್ಟ್ ಏಳನೇ ಕ್ಲಾಸ್ವರೆಗೂ ನಂದು ಹಾಸ್ಟೆಲ್ ಲೈಫೇನೆ. ಅಲ್ಲಿ ಏಳನೇ ಕ್ಲಾಸ್ವರೆಗೂ ಕೋಲಾರಲ್ಲಿ ಮುಗಿಸಿದೆ. ಆಮೇಲೆ ಬಂದು ಎರಡು ಇದನ್ನ ಎರಡು ಭಾಗವಾಗಿ ಹೇಳ್ತೀನಿ. ಆಮೇಲೆ ಬಂದು ಚಿಕ್ಕಬಳ್ಳಾಪುರ ಜ ಚಿಕ್ಕಬಳ್ಳಾಪುರ ಪಂಚಗಿರಿ ಪ್ರಾಕ್ಟೀಸಿಂಗ್ ಹೈಸ್ಕೂಲ್ ಅಂತೇಳಿ ಅಲ್ಲಿ ಅಲ್ಲಿ ಜಾಯ್ನ್ ಆದೆ ಎಸ್ ಎಲ್ ಸಿಗೆ. ಅಲ್ಲಿ ಎಸ್ ಎಲ್ ಸಿ ಮುಗಿದ ತಕ್ಷಣ ಸೈನ್ಸ್ಗೆ ಮಾನಸ್ ಪಿ ಯು ಕಾಲೇಜಿಗೆ ಬಂದೆ. ಮಾನಸ್ ಪಿ ಯು ಕಾಲೇಜಲ್ಲಿ ಸೈನ್ಸಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸಾಗಿ ಆಮೇಲೆ ನಾನು ಡಿಗ್ರಿಗೆ ಜಿ ಕೆ ವಿ ಕೆಯಲ್ಲಿ ಜಾಯ್ನ್ ಆದೆ. ಆಮೇಲೆ ಎಮ್ ಎಸ್ ಸಿ ಮಾಡಿ, ಆಮೇಲೆ ಪಿ ಎಚ್ ಡಿ ಕಂಪ್ಲೀಟ್ ಮಾಡಿ, ಮೊನ್ನೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚಲ್ಲಿ ಕಂಪ್ಲೀಟ್ ಮಾಡಿ, ಮೊನ್ನೆ ಅಗ್ರಿಕಲ್ಚರ್ ರಿಸರ್ಚ್ ಸರ್ವಿಸ್ ಅಂತ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ I C R ಅವರು, ಸೆಂಟ್ರಲ್ ಗೌರ್ಮೆಂಟಿಂದ. ಅದು ಅದು ಕ್ಲಿಯರ್ ಮಾಡಿ ಈಗ ಅಗ್ರಿಕಲ್ಚರ್ ಸೈಂಟಿಸ್ಟ್ ಅಂತ ಅಪಾಯಿಂಟ್ ಆಗಿದೆ. ಇದು ನನ್ನ ಜರ್ನಿ. ಈಗ ಪಿ ಎಚ್ ಡಿವರೆಗೂ ಮಾಡಿದೀವಿ ಅಂದರೆ ದುಡ್ಡು ತುಂಬ ಉಪಯೋಗ, ತುಂಬ ಅವಶ್ಯಕತೆ ಇದ್ದೇ ಇರುತ್ತೆ. ಇದ್ರ ಬಗ್ಗೆ ನಾನು ಒಂಚೂರು ಹೇಳಬೇಕು ಅಂತಂದರೆ, ನಮ್ಮಪ್ಪ ನಮ್ಮವ್ರ ಪರಿಸ್ಥಿತಿ ನಿಮ್ಗೆ ಹೇಳಿದೆ. ಸಂತೆಯಲ್ಲಿ ವ್ಯಾಪಾರ ಮಾಡಿಕೊಂಡು ಎಷ್ಟು ಸಂಪಾದನೆ ಮಾಡಿ ಮಕ್ಕಳನ್ನ ಎಲ್ಲರಿಗೂ ಓದಿಸ್ಬಲ್ಲರು ಅನ್ನೋದು ನಿಮಗೆ ನಿಮ್ಮ ಊಹೆಗೆ ಬಿಡ್ತೀನಿ. ನನ್ನ ಜರ್ನಿ ಬಂದರೆ ಎಲ್ಲ ಹಾಸ್ಟೆಲ್ ಲೈಫೇ ಮುಗ್ದಿದ್ದು. ಎಸ್ ಎಲ್ ಸಿಗೆ ಬಂದೆ, ಎಸ್ ಎಲ್ ಸಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದೆ. ಆಗ ನನಗೆ ಸರ್ಕಾರದಿಂದ ಐದು ಸಾವಿರ ರೂಪಾಯಿ ಕೊಟ್ಟರು, ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೀವಿ ಅಂತೇಳಿ. ಐದು ಸಾವಿರ ರೂಪಾಯಿನ ಮಾನಸ್ ಕಾಲೇಜಲ್ಲಿ ಅದು ಹತ್ತು ಸಾವಿರ ರೂಪಾಯಿ ಇತ್ತು. ಐದು ಸಾವಿರ ರೂಪಾಯಿನ ಅಲ್ಲಿ ಕೊಟ್ಟು ಪಿ ಯು ಸಿ ಕಂಪ್ಲೀಟ್ ಮಾಡಿದೆ. ಪಿ ಯು ಸಿಯಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದೆ. ಆ್ಯಕ್ಚುಲಿ ಮಾನಸ್ ಕಾಲೇಜ್ ಹೇಳ್ಬೇಕಂದ್ರೆ ಅಲ್ಲಿ ಇದ್ದಿದ್ದೆ ನಾವು ಹನ್ನೆರಡು ಜನ. ನಾನು ತುಂಬ ಕೇಳ್ಕೊಂಡೆ ವಿಜಯ ಕಾಲೇಜ್ಗೆ ವೆಂಕಟಾದ್ರಿಗೆ ಹಾಕಿ ಅಂತೇಳಿ. ಅಲ್ಲಿ ಇಪ್ಪತ್ತು ಮೂವತ್ತು ಸಾವಿರ, ಇವ್ರ ಕೈಲಿ ಮಾಡೋಕ್ಕಾಗಲ್ಲ ಅಷ್ಟು. ಸರಿ ಅಂತ ಹನ್ನೆರಡು ಜನ ಇದ್ವಿ. ಅಲ್ಲಿ ನನ್ನ ಜಾಯಿನ್ ಮಾಡಿದ್ರು. ಹನ್ನೆರಡು ಜನದಲ್ಲಿ ಹತ್ತು ಜನ ಫೇಲು, ಇಬ್ಬರು ಪಾಸು. ಅದರಲ್ಲಿ ನಾನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೆ. ಸೊ ಅದರಲ್ಲಿ ಪಾಸ್ ಆಗಿದ್ದಕ್ಕೆ ನನಗೆ ಇಪ್ಪತ್ತು ಸಾವಿರ ಮತ್ತು ಗೌರ್ಮೆಂಟ್ ಕಡೆಯಿಂದ ಇಪ್ಪತ್ತು ಸಾವಿರ ಮತ್ತು ಪ್ರೋತ್ಸಾಹಧನ ಬಂತು. ಅದನ್ನು ತಗೊಂಡೋಗಿ ಮತ್ತೆ ಬಿ ಎಸ್ ಅಗ್ರಿಕಲ್ಚರ್ಗೆ ಸಿ ಇ ಟಿ ಮುಖಾಂತರ ಹೋಗಿ ಬಿ ಎಸ್ ಅಗ್ರಿಕಲ್ಚರ್ ಜಾಯ್ನ್ ಆಗಿದ್ದು. ಬಿ ಎಸ್ ಅಗ್ರಿಕಲ್ಚರ್ ನಾಲ್ಕು ವರ್ಷ ಅಲ್ಲೆಲ್ಲ ಸ್ವಲ್ಪ ಗೌರ್ಮೆಂಟ್ ಸೀಟೇ ಇದೆಲ್ಲ, ಅಲ್ಲಿ ನಮಗೆ ಸ್ವಲ್ಪ ಫ್ರೀಯಾಗಿ ಎಜುಕೇಷನ್ ಎಲ್ಲ ಸಿಕ್ತು. ಬಿ ಎಸ್ ಅಗ್ರಿಕಲ್ಚರು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದೆ. ಅಲ್ಲಿ ಮತ್ತೆ ಮೂವತ್ತೈದು ಸಾವಿರ ಕೊಟ್ಟರು ನನಗೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಕ್ಕೆ. ಆ ಮೂವತ್ತೈದು ಸಾವಿರನ ಎಮ್ ಎಸ್ ಸಿಗೆ ಧಾರವಾಡಲ್ಲಿ ಎಮ್ ಎಸ್ ಸಿ ಸೀಟ್ ಸಿಕ್ತು. ಸೊ ಆ ಮೂವತ್ತೈದು ಸಾವಿರನ ಅಲ್ಲಿ ಬಳಸ್ಕೊಂಡೆ. ಎಮ್ ಎಸ್ ಸಿಯಲ್ಲಿ ಮತ್ತೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದೆ. ಮತ್ತು ಎಮ್ ಎಸ್ ಸಿಲಿ ನನಗೆ ತುಂಬ ತೊಂದರೆ ಆಯಿತು. ಆ್ಯಕ್ಚುಲಿ ಎಮ್ ಎಸ್ ಸಿಲಿ ಫೀಸೆಲ್ಲ ಪೇ ಮಾಡಿದ್ಮೇಲೆ ಧಾರವಾಡಿಂದ ಬೆಂಗಳೂರು ಬರಬೇಕಂದ್ರೆ ಹದಿನೈದು ನೂರು ರೂಪಾಯಿ ಖರ್ಚಾಗ್ತಿತ್ತು ನಿಮಗೆ, ಟ್ರೈನ್ ಟಿಕೆಟ್ ಅದು ಇದೆಲ್ಲನೂ. ಸೊ ನಂಗೆ ಫಸ್ಟ್ ಇಯರಲ್ಲಿ ದುಡ್ಡಿಲ್ಲ ಅಂತ ಒಂದು ವರ್ಷ ನಾನು ಮನೆಗೆ ಬಂದಿರಲಿಲ್ಲ. ಆಮೇಲೆ ಸೆಕೆಂಡ್ ಇಯರ್ ಎಮ್ ಎಸ್ ಸಿಲಿ ನಮ್ಮ ಚೇರ್ಮನ್ನ ಕೇಳ್ಕೊಂಡಿದ್ದೆ, ಸರ್ ನನಗೆ ಫಿನಾನ್ಷಿಯಲಿ ತುಂಬ ಕಷ್ಟ ಇದೆ, ಏನಾದರೂ ಮಾಡಿ ಅಂದರೆ ಅವ್ರು ನನಗೊಂದು ಪ್ರಾಜೆಕ್ಟ್ ಕೊಟ್ಟು ತಿಂಗಳಿಗೆ ಒಂದು ಐದು ಸಾವಿರ ರೂಪಾಯಿ ಅಮೌಂಟ್ ಕೊಟ್ಟು ನನಗೆ ಒಂದು ವರ್ಷ ಪೂರ್ತಿ ಒಂದು ಐವತ್ತು ಸಾವಿರ ಕೊಟ್ಟರು. ಆ ಅಮೌಂಟ್ನ ನನಗೆ ಮೂವತ್ತೈದು ಸಾವಿರ ಪ್ಲಸ್ ಐವತ್ತು ಸಾವಿರ ಆ ಎರಡನ್ನೂ ತಗೊಂಡು ಮತ್ತೆ ಪಿ ಎಚ್ ಡಿಗೆ ಜಾಯ್ನ್ ಆದೆ ನಾನು. P H D first year ಪೂರ್ತಿ ನಂಗೆ ಏನು ದುಡ್ಡೇನು ಬರ್ತಿರ್ಲಿಲ್ಲ. ಸೆಂಟ್ರಲ್ ಗೌರ್ಮೆಂಟಿಂದ ಯೂನಿವರ್ಸಿಟಿ ಗ್ರ್ಯಾಂಟ್ಸ್ ಕಮಿಷನ್ ಅಂತಂದಿದೆ. ಆ ಯೂನಿವರ್ಸಿಟಿ ಗ್ರ್ಯಾಂಟ್ಸ್ ಕಮಿಷನ್ ಅನ್ನೋದು ಪ್ರತಿ ವರ್ಷ ಇರ್ರೆಸ್ಪೆಕ್ಟ್ ಆಫ್ ಇದು ಅಗ್ರಿಕಲ್ಚರು, ಮೆಡಿಕಲ್ ಯಾರೇ ಆಗಿರ್ಬೋದು, ಯಾರು ಪಿ ಎಚ್ ಡಿ ಮಾಡ್ತಾರೋ ಆ ಮಕ್ಕಳನ್ನ ಆ ಸ್ಟೂಡೆಂಟ್ಸ್ಗೆ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಓನ್ಲಿ ಒಂದು ಸಾವಿರ ಜನ ಮಾತ್ರ ಸೆಲೆಕ್ಟ್ ಮಾಡ್ತಾರೆ. ಸೊ ನಾನು ಫಸ್ಟು ಆರು ತಿಂಗ್ಳಿಗೆ ಒಂದ್ಸತಿ ಕಂಡಕ್ಟ್ ಮಾಡ್ತಾರೆ. ಫಸ್ಟ್ ಆರು ತಿಂಗಳಲ್ಲಿ ಕಷ್ಟಪಟ್ಟು ಓದಿದೆ, ಬರ್ದೆ, ಆಗಲಿಲ್ಲ. ಸೆಕೆಂಡ್ ಅಟೆಂಪ್ಟ್ ಮತ್ತೆ ಬರ್ದೆ, ಕ್ಲಿಯರ್ ಆಯಿತು. ನಾನು ಕಾಲೇಜಿಗೆ ಕಟ್ಟಿದ್ದು ಅಪ್ಪಪ್ಪ ಅಂದರೆ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಕಟ್ಟಿರ್ತೀನಿ. ಬಟ್ ನಾನು ಪಿ ಎಚ್ ಡಿಯಲ್ಲಿ ಸರ್ಕಾರದಿಂದ ನಾನು ಪಡ್ಕೊಂಡಿದ್ದು ಹದಿನಾರು ಲಕ್ಷ ಪಡ್ಕೊಂಡಿದ್ದೀನಿ. ಅದು ವರ್ಷ ತಿಂಗಳಿಗೆ ನನಗೆ ಬಂದು ನಲ್ವತ್ತು ಸಾವಿರ ಫೆಲೋಶಿಪ್ ಕೊಡ್ತಿದ್ರು. ಫಸ್ಟ್ ಟು ಇಯರ್ಸು ನಲ್ವತ್ತು ಸಾವಿರ, ಥರ್ಡ್ ಇಯರು ಅರವತ್ತು ಅರವತ್ತು ಸಾವಿರ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಒಂದು ವರ್ಷ ಪೂರ್ತಿ ನಾನು ಏನು ಕೆಲಸ ಮಾಡ್ದೇನೆ, ಯಾರಿಗೂ ರೆಸ್ಪಾನ್ಸಿಬಲ್ ಇಲ್ಲ, ಓನ್ಲಿ ಮೆರಿಟ್ಸ್ ಮೇಲೆ ಒಂದು ಸಾವಿರ ಜನ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಸೊ ಅದರಲ್ಲಿ ನಾನು ಸೆಲೆಕ್ಟ್ ಆಗಿರೋದ್ರಿಂದ ನನಗೆ ಬರೋಬ್ಬರಿ ಹದಿನೈದರಿಂದ ಹದಿನಾಲ್ಕು ಲಕ್ಷ ಬಂತು. ಹದಿನಾಲ್ಕು ಲಕ್ಷದಲ್ಲಿ ನಮ್ಮಮ್ಮ ಅವ್ರಿಗೆ ಪಾಪ ಅವ್ರು ಯಾವತ್ತೂ ಚಿನ್ನನೇ ಹಾಕೊಂಡೇ ಇರಲಿಲ್ಲ ಅವರು. ಅವ್ರಿಗೊಂದು ಚಿನ್ನ ಸರ ಮಾಡಿಸ್ದೆ, ನಮ್ಮ ತಂಗಿಗೆ ಚಿನ್ನ ಸ್ವಲ್ಪ ಎತ್ತಿಟ್ಟಿದ್ದೀನಿ. ಆಮೇಲೆ ನಾನು ಅದಕ್ಕೆ ಕುತ್ಕೊಂಡು ಈಗ ಅಗ್ರಿಕಲ್ಚರ್ ರಿಸರ್ಚ್ ಸರ್ವಿಸ್ ಅಂತ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಪ್ರಿಲಿಮ್ಸು, ಮೇನ್ಸು, ಇಂಟರ್ವ್ಯೂ ಅಂತ ಮೂರು ಸ್ಟೇಜ್ ಇರುತ್ತೆ ಅದು. ಸೊ ಮೇನ್ಸ್ ಕ್ವಾಲಿಫೈ ಆದ್ವಿ. ನಾನು ನಿಮ್ಮ ಥರನೇ, ನೀವು ಎಲ್ಲಿ ಹಿಂಗೆ ಕೂತಿದ್ರು ನಿಮ್ಮಲ್ಲಿ ಒಬ್ಬ ನಾನು. ಆಗ ನನಗೆ ಇಂಗ್ಲೀಷ್ ಅನ್ನೋದು ಏನೂ ಬರ್ತಿರ್ಲಿಲ್ಲ. ನಾನು ಇಲ್ಲಿ ಕೋಲಾರಲ್ಲಿ ಓದಬೇಕಾದಾಗ ಒಂದು ಪಾಠ ಮಾಡಿದ್ರು ಟೀಚರ್ ನಮಗೆ, ಜರ್ನಿ ಇನ್ the night ಅಂತ. ಮೇಡಮ್ ಪೂರ್ತಿ ಎಲ್ಲ ಪಾಠ ಮಾಡಿದರೆ ಜರ್ನಿ ಅಂದರೆ ಏನಪ್ಪ ಅಂದರೆ ನಾವು ಯಾರು ಆನ್ಸರ್ ಮಾಡಲೇ ಇಲ್ಲ. ಫುಲ್ ಪಾಠ ಮಾಡಿದರೆ ಮೇಡಮ್ಗೆ ಡಿಸಪಾಯಿಂಟ್ ಆಯಿತು. ಇವ್ರು ನಾನು ಪಾಠ ಮಾಡಿ journey in the night English ಪಾಠದಲ್ಲಿ ಜರ್ನಿ ಅನ್ನೋ ಪದಕ್ಕೆ ನಮ್ಗೆ ಹದಿನೇಳು ಜನ ಇದ್ವಿ ನಾವು, ಎಲ್ಲರೂ ಬೇರೆ ಬೇರೆ ಕಡೆಯಿಂದ ಬಂದವರೇನೆ, ಒಬ್ರಿಗೂ ಜರ್ನಿ ಅನ್ನೋ ಪದಕ್ಕೆ ಅರ್ಥ ಗೊತ್ತಿಲ್ಲ. ಮೊನ್ನೆ ನಾನು ಡೆಲ್ಲಿಯಲ್ಲಿ ಇಂಟರ್ವ್ಯೂ ಅಟೆಂಡ್ ಆಗಿ ಬಂದೆ ನವೆಂಬರ್ ಇಪ್ಪತ್ತೈದಕ್ಕೆ. ನ್ಯಾಷನಲ್ ಅಗ್ರಿಕಲ್ಚರ್ ಎಕಾನಮಿಸ್ಟಲ್ಲಿ ಯಾರು ನ್ಯಾಷನಲ್ ಸೈಂಟಿಸ್ಟ್ ಇದ್ರು ಒಂದು ಐದು ಜನ ನಾನು ಮುಂದೆ ಕೂತಿದ್ರು, ನಾನು ಒಬ್ಬ ಕೂತಿದ್ದೆ. ಆಗ ಜರ್ನಿ ಪದ ಗೊತ್ತಿಲ್ದಿರೋನು ನಲ್ವತ್ತು ನಿಮಿಷ ಇಂಟರ್ವ್ಯೂ ಮಾಡಿದ್ರು ನನಗೆ. ಫುಲ್ ಇಂಗ್ಲೀಷಲ್ಲಿ, ಇಂಗ್ಲೀಷ್ ಮಾತಾಡ್ಬೇಕಂತಲ್ಲ, specific point to point English ಮಾತಾಡ್ಬೇಕು ಅವ್ರ ಮುಂದೆ, ಇಲ್ಲಾಂದ್ರೆ ಸೆಲೆಕ್ಟ್ ಮಾಡೋದು ತುಂಬ ಕಷ್ಟ ಇರುತ್ತೆ ಅಲ್ಲೆಲ್ಲನೂ. ಮೂವತ್ತೈದು ಜನ ಇಂಟರ್ವ್ಯೂಗೆ ಹೋಗಿದ್ದಿದ್ದು ನಾವು, ಹನ್ನೊಂದು ಜನ ಸೆಲೆಕ್ಟ್ ಆಗಿದ್ವಿ ಅಷ್ಟೇ. ಹನ್ನೊಂದು ಜನದಲ್ಲಿ ನಾನು ಒಬ್ಬ. ಆಗ ನಿಮ್ಮ ಥರ ಜರ್ನಿ ಅನ್ನೋದು, ಜರ್ನಿ ಅನ್ನೋ ಪದಕ್ಕೆ ನಂಗೆ ಅರ್ಥನೇ ಗೊತ್ತಿರಲಿಲ್ಲ. ಇನ್ನೊಂದು ಐದನೇ ಕ್ಲಾಸಲ್ಲಿ ನವೋದಯ ಬರ್ತಿದ್ದೆ. ನವೋದಯ ನಮ್ಮಪ್ಪ ಏನೋ ಒಂದು ಬುಕ್ ಕೊಡಿಸಿದ್ರು ಅಷ್ಟೇ. ಕೋಲಾರಲ್ಲಿದ್ದೆ, ಅಲ್ಲಿ ನಮ್ಗೆ ಯಾರು ಹೇಳ್ಕೊಡೋ ಇರಲಿಲ್ಲ. ಏನೋ ಒಂದು ಆರು ತಿಂಗಳಿಗೆ ಒಂದ್ಸತಿ ಬರ್ತಿದ್ದೆ. ನಾನು ಎಲ್ಲಿದ್ದೀನೋ, ನಾನು ಯಾವ ಊರಲ್ಲಿದ್ರು ನನಗೆ ಗೊತ್ತಾಗ್ತಿರ್ಲಿಲ್ಲ. ಹಿಂಗೊಂದು ಕಾಂಪೌಂಡು, ಕಾಂಪೌಂಡಲ್ಲಿ ಇರ್ತಿದ್ದೆ ಅಷ್ಟೇ ನಾನು. ನವೋದಯ ಎಕ್ಸಾಮ್ ಬರೆಯೋಕೆ ಹೋಗಿದ್ದೀನಿ, ಬರಿತಾ ಇದ್ದೀನಿ, ಇನ್ನು ಎಲ್ಲ ಕಂಪ್ಲೀಟ್ ಆಗೋಗಿದೆ. ಪೇಪರ್ ತೊಗೊಂಡ್ರು ಮೇಡಮ್ಮು, ಸಿಗ್ನೇಚರ್ ಅಪ್ಪ ಹಾಕಪ್ಪ ಅಂದರು. ನಾನು ಎಲ್ಲೂ ಸಿಗ್ನೇಚರ್ ಯಾವ ಬುಕ್ಕಲ್ಲಿ ಓದೇ ಇಲ್ವಲ್ಲ ಅಂತ ಭಯ ಪಟ್ಟಿದ್ದೆ ನಾನು. ನನ್ನ ಪಕ್ಕದಲ್ಲಿ ಒಬ್ಬ ಹುಡುಗಿ ಕೂತಿದ್ಲು, ಆ ಹುಡುಗಿ ಸಿಗ್ನೇಚರ್ ಹೆಂಗೆ ಬರ್ದಿರ್ತಾಳೋ ಅದನ್ನೇ ಕಾಪಿ ಮಾಡಿದ್ದೆ ನಾನು. ಸೊ ನಿಮ್ಮಲ್ಲೇ ನಾನು ಒಬ್ಬ ಥರ ಆ ಥರ ಬಂದವನು ನಾನು. ಸೊ ನೀವು ಎಜು ಓದಬೇಕು ಅಂತಂದರೆ ಆ ದಾರಿಯಲ್ಲಿ ತುಂಬ ಹೆಲ್ಪ್ ಮಾಡ್ತಾವೆ ನಿಮಗೆ. ಫೆಲೋಶಿಪ್ಸ್ ಅನ್ನೋದು, ಸ್ಕಾಲರ್ಶಿಪ್ಸ್ ಅನ್ನೋದು, ಪ್ರೋತ್ಸಾಹಧನ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ ನಿಮಗೆ. ನನಗೆ ಪಿ ಎಚ್ ಡಿ ಹದಿನಾಲ್ಕು ಲಕ್ಷ ತಗೊಂಡ್ರೆ ನನಗೆ ಆಶ್ಚರ್ಯ. ಬಟ್ ಒಂದು ವರ್ಷ ಕಷ್ಟಪಟ್ಟಿದ್ದೆ ಅದಕ್ಕೆ. ಇದರಲ್ಲಿ ಮೇನ್ಸ್ಗೆ ಒಂದು ಆರು ತಿಂಗಳು ನಾನು ಬರೀ ಓದೋದು ಬಿಟ್ಟು ನನಗೇನು ಗೊತ್ತಿರಲಿಲ್ಲ. ಇದು ನ್ಯಾಷನಲ್ ಸೆಂಟ್ರಲ್ ಸೆಂಟ್ರಲ್ ಎಕ್ಸಾಮು. ಇಂಡಿಯಾದಲ್ಲಿ ಮೋರ್ ದೆನ್ ನೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಯೂನಿವರ್ಸಿಟೀಸ್ ಇರ್ತವೆ, ಅಷ್ಟು ಜನ ಕಾಂಪಿಟೇಷನ್ ಬರ್ತಾರೆ. ಸೊ ಇಂಟರ್ವ್ಯೂ ಅಲ್ಲಿ ನನಗೆ ಫಸ್ಟ್ ಇನಿಷಿಯಲ್ ತುಂಬ ಭಯ ಆಯಿತು. ಎಲ್ಲ ನ್ಯಾಷನಲ್ ಸೈಂಟಿಸ್ಟ್ ಒಂದು ಐದು ಜನ ಮುಂದೆ ಕೂತ್ರೆ ನಾನು ಒಬ್ಬನೇ ಅಲ್ಲಿ ಕೂತಿದ್ದೆ ಅಲ್ಲಿ. ಬಟ್ ಒಂದು ಎರಡು ಸೆಕೆಂಡ್ ಅಷ್ಟೇ, ಬಟ್ ಪ್ರಿಪೇರ್ಡ್ ಆಗಿ ವೆಲ್ ಪ್ರಿಪೇರ್ಡ್ ಆಗಿ ಹೋಗಿದ್ದೆ ನಾನು. ಸೊ ಅದನ್ನು ನಾನು ಮತ್ತೆ ಚೆನ್ನಾಗಿ ಮಾಡಿ ನಲ್ವತ್ತು ನಿಮಿಷ ನನಗೆ ಇಂಟರ್ವ್ಯೂ ಮಾಡಿದ್ರು ಎಲ್ಲನೂ. ಅದರಿಂದ ಸೆಲೆಕ್ಟ್ ಆಗಿ ಮೂವತ್ತೈದು ಜನ ಹೋಗೋದು, ಅದು ಹನ್ನೊಂದು ಜನ ಸೆಲೆಕ್ಟ್ ಆಗಿದ್ದೀವಿ. karnataka ದಿಂದ ಇಬ್ಬರು, ಅದರಲ್ಲಿ ನಾನು ಒಬ್ಬ ಅಂತ ಹೇಳೋಕೆ ಇಷ್ಟಪಡ್ತಾ, ನಿಮ್ಗೆ ಯಾವತ್ತೇ ಆಗಲಿ ನಾನು ಕಲ್ತಿದ್ದು ಒಂದು ಧೈರ್ಯ ಇರಬೇಕು ಮಕ್ಕಳಿಗೆ, ಯಾರಿಗೇ ಆಗಲಿ ಒಂದು ಧೈರ್ಯ ಇರಬೇಕು, ಪೇಷನ್ಸ್ ಇರಬೇಕು. ಏನಕ್ಕೆ ಆಗಲಿ ಒಂದು ಎಕ್ಸಾಮ್ ಆಗ್ಲಿಲ್ವಾ ಇನ್ನೊಂದು ಎಕ್ಸಾಮ್ ಆಗುತ್ತೆ, ತಡ್ಕೋಬೇಕು. ಆಮೇಲೆ ಕನ್ಸಿಸ್ಟೆನ್ಸಿ, ಯಾವತ್ತೂ ಕೈ ಬಿಡಬಾರ್ದು, ಕಂಟಿನ್ಯೂಸ್ ಆಗಿ ಹೋಗ್ತಾನೆ ಇರಬೇಕು. ಸೊ ಆಗ ಮಾತ್ರ ನಮಗೆ ನಾವು ಹೋಗೋ ದಾರಿಯಲ್ಲಿ ಹೆಂಗೋ ಒಂದು ಯಾರೋ ಒಂದು ಹೆಲ್ಪ್ ಮಾಡೇ ಮಾಡ್ತಾರೆ. ನಾನು ಬಿ ಎಸ್ ಅಗ್ರಿಕಲ್ಚರ್ ಜಾಯ್ನ್ ಆಗಬೇಕಾದ್ರೆ ಎಲ್ಲಿಗೆ ಹೋಗ್ಬೇಕು ಗೊತ್ತಿರಲಿಲ್ಲ. ಇವ್ರು ಸರ್ಗೆಲ್ಲ ಫೋನ್ ಮಾಡಿದ್ರು, ಬಿ ಎಸ್ ಅಗ್ರಿಕಲ್ಚರ್ ಹಾಸನಲ್ಲೆಲ್ಲ ಮಾಡ್ತಿದ್ರು. ಅವರೆಲ್ಲ ಸ್ವಲ್ಪ ಚೆನ್ನಾಗಿ ಗೈಡ್ ಮಾಡಿದ್ರು ನಮಗೆಲ್ಲನೂ. ಸೊ ಆ ದಾರಿಯಲ್ಲಿ ನಿಮ್ಗೆ ಎಷ್ಟೋ ಹೆಲ್ಪ್ ಮಾಡ್ತಾರೆ ಎಷ್ಟೋ ಜನ. ಸೊ ಹಿಂಗಂತ ಹೇಳ್ತಾ ಯಾರು ಬಡತನ ಅಂತೇಳಿ ಯಾರು ಎದೆಗುಂದಬೇಡಿ, ಆ ಜರ್ನಿಯಲ್ಲಿ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಜನ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ.